ಪ್ರಶ್ನೆಗೆ ನೇರ ಉತ್ತರ ಕೊಡೋಕ್ಕಿಂತ ಮುಂಚಿತವಾಗಿ ಯಾಕೆ ಈ ಒಂದು ಅಂಶ ನಾನು ರೈಸ್ ಮಾಡಿದ್ದೀನಿ ಅನ್ನೋ ಒಂದು ವಿಚಾರನ ಹೇಳಬೇಕಾಗುತ್ತೆ. ಚಿತ್ರದುರ್ಗದ ಮದಕರಿ ನಾಯಕ ಅವರಿಗೆ ಸಂಬಂಧಪಟ್ಟ ಹಾಗೆ ಎರಡು ಕಾದಂಬರಿಗಳು, ದುರ್ಗಾಸ್ತಮನ ಮತ್ತು ಗಂಡುಗಲಿ ಮದಕರಿ ನಾಯಕ, ಎರಡೂ ಕಾದಂಬರಿಗಳನ್ನು ನಾನು ಓದಿದಾಗ ಎರಡು ಭಿನ್ನ ರೀತಿಯಲ್ಲಿ ಕ್ಲೈಮ್ಯಾಕ್ಸ್ ಕೊಡ್ತಾರೆ. ಮದಕರಿಯ ಸಾವು ಬೇರೆ ಬೇರೆ ರೀತಿಯಾಗಿ ಆಯಿತು ಅಂತ ಆಯಿತು. ನಮ್ಮ ದೊರೆಗಳ ಇದ್ರು, ಅವರಲ್ಲಿ ಕೇಳಿದೆ, ಯಾವ ರೀತಿ ಇದು ಗಂಡುಗಲಿ ಮದಕರಿ ನಾಯಕಲ್ಲಿ ಅಂತ್ಯ ಆಯ್ತಾ, ಹಾಗಾಯ್ತಾ ಅಥವಾ ಹೀಗ, ಎರಡು ಡಿಸ್ಕ್ರಿಪ್ಷನ್ ಇತ್ತು. ಮತ್ತೆ ಸಮಾಧಿಯಲ್ಲಿ ಅಂತೇಳಿ ನಾನು ಇನ್ನೊಂದು ಪ್ರಶ್ನೆ ಕೇಳಿದ್ದೆ. ಆಮೇಲೆ ಅವ್ರ ಹತ್ರ ಇರ್ತಕ್ಕಂಥ ಸುಮಾರು 200 ವರ್ಷಗಳ ಹಳೆಯ ದಾಖಲೆಗಳನ್ನು ತೋರಿಸಿ ಹೇಳಿದರು. ಅದರಲ್ಲಿ ಉಲ್ಲೇಖ ಇತ್ತು, ಶ್ರೀರಂಗಪಟ್ಟಣದಿಂದ ಶ್ರೀರಂಗಪಟ್ಟಣಕ್ಕೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಅನ್ನದಲ್ಲಿ ವಿಷ ಹಾಕಿ ಇದರಲ್ಲಿ ಅವರು ಕೊಲ್ತಾರೆ, ಇಟ್ಟಿರ್ತಾರೆ, ಆಮೇಲೆ ವಿಷ ಹಾಕಿ ಕೊಲ್ತಾರೆ ಅಂತ ಅಲ್ಲಿ ಉಲ್ಲೇಖ ಇತ್ತು.
ಗೃಹ ಬಂಧನದಲ್ಲಿ ಇಟ್ಟಿರ್ತಾರೆ ಮದಕರಿ ನಾಯಕರನ್ನ ಅಂತ ಹೇಳಿ.
ಹಾಗಾಗಿ ಈ ವಿಚಾರವನ್ನ ಸಾರ್ವಜನಿಕವಾಗಿ ಎತ್ತಿರುವಂಥದ್ದು. ಈಗ ನಾವು ಕಾದಂಬರಿಗಳನ್ನು ಗೌರವ ಇದೆ, ಕಾದಂಬರಿಕಾರರ ಮೇಲೂ ಗೌರವ ಇದೆ, ಕಾದಂಬರಿ ಮೇಲೂ ಅಷ್ಟೇ ಗೌರವ ಇದೆ. ಅದಕ್ಕೆ ಎರಡು ಮಾತಿಲ್ಲ. ನನ್ನ
ಅಲ್ಲ, ಒಂದು ಕಾದಂಬರಿಯಲ್ಲಿ ಅವನು ತುಂಬಾ ಹೋರಾಡಿದ್ದ ವಿಚಾರದಲ್ಲಿ, ಹೋರಾಟದಲ್ಲಿ ಅವನು ಕಾಲವಾಗ್ತಾನೆ ಅಂತ ಬರುತ್ತೆ.
ಹೌದು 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 ಹೌದು
ಇನ್ನೊಂದು ಕಾದಂಬರಿಯಲ್ಲಿ ನಾವು ನೋಡ್ತಾ ಹೋದಾಗ ತನ್ನ ರುಂಡವನ್ನ ತಾನೇ ಕತ್ತರಿಸ್ಕೊಳ್ತಾನೆ, ಯಾವ ಕಾರಣಕ್ಕೂ ನನ್ನ ರುಂಡ ಹೈದರಾಲಿಗೆ ಸಿಗಬಾರದು ಅಂತ ಹೇಳಿ ಅದೊಂದು ಹೊಂಡದಲ್ಲಿ ಬಿದ್ದು ಆನಂತರ ಅದು ಹುಳ ಹೇಳುತ್ತೆ ಅನ್ನೋ ಒಂದು ಎಂಡಿಂಗ್ ಸಿಗುತ್ತೆ ಅಲ್ಲಿ.
ಹೌದು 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 ಹೌದು
ಬಟ್ ಇದಕ್ಕಿಂತ ವಿಭಿನ್ನವಾಗಿರುವ ಅಥವಾ ಸತ್ಯ ಅಥವಾ ವಾಸ್ತವ ಏನಂತ ಹೇಳಿದ್ರೆ, ಶ್ರೀರಂಗಪಟ್ಟಣಕ್ಕೆ ಅವನ ಸೆರೆ ಹಿಡಿದು ತಂದು ಗೃಹ ಬಂಧನದಲ್ಲಿಟ್ಟು ಒಮ್ಮೆ ಅವನು ಊಟ ಮಾಡ್ತಕ್ಕಂಥ ಅನ್ನದಲ್ಲಿ ವಿಷ ಹಾಕಿಕೊಳ್ತಾರೆ.
ಹೌದು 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 ಹೌದು
ಜೊತೆಗೆ ಅವನ ತಮ್ಮ ಮತ್ತು ಮಗನನ್ನ ಅಲ್ಲಿಂದ ನಮಗೆ ಇವತ್ತೇನು ಕಬ್ಬಾಳಮ್ಮ ಅಂತ ನಾವು ಕರಿತೀವಿ ಈ ಚನ್ನಪಟ್ಟಣ ಭಾಗ, ಈ ಭಾಗದಲ್ಲಿ ಅಲ್ಲಿನ ಹಿಂಭಾಗದ ಒಂದು ಬೆಟ್ಟದಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿಟ್ಟಿರ್ತಾರೆ, ತಪ್ಪಿಸಿಕೊಳ್ಳೋ ಒಂದು ಪ್ರಯತ್ನವನ್ನ ಮಾಡ್ತಾರೆ.
ಹೌದು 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 ಸತ್ಯ ಸತ್ಯ
ಅಲ್ಲಿಂದ ಪ್ರಯತ್ನ ಮಾಡಿದ್ಮೇಲೆ ಭೈರಾಪಟ್ಟಣಕ್ಕೆ ಕರ್ಕೊಂಡು ಬಂದು ಅಲ್ಲಿ ಒಂದು ಊರ ಹೊರಗಿನ ಒಂದು ಆಲದ ಮರಕ್ಕೆ ನೇಣು ಹಾಕ್ತಾರೆ.
ಹೌದು ನೇಣಾಕ್ತಾರೆ.
ಅಲ್ಲಿಗೆ ಮದಕರಿ ನಾಯಕನ ವಂಶ ಕೊನೆಯಾಯಿತು ಅನ್ನುವಲ್ಲಿಗೆ ಇತಿಹಾಸ ಒಂದ್ ಕಡೆ ಬರುತ್ತೆ.
ಹಾಂ ಹೌದು ಹೌದು
ಉಳಿದಿರ್ತಕ್ಕಂಥವ್ರು ಅವರ ಸಂಬಂಧಿಕರ ಸಂತತಿ ಅಲ್ಲಿ ನಾವು ಕಂಡು ಬರುತ್ತೆ ಅಂತ ಹೇಳ್ತೇವೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇತಿಹಾಸ ಯಾರೋ ಸುಳ್ಳು ಹೇಳ್ತಿಲ್ವಲ್ಲ? ಇತಿಹಾಸದಲ್ಲಿ ಯಾರಾದ್ರೂ ಸುಳ್ಳು ಹೇಳಿದಾರ ಈಗ? ಇಲ್ಲ. ಕಾದಂಬರಿ ಬಿಟ್ಕೊಳ್ಳೋಣ ನಾವು. ಇತಿಹಾಸಕಾರರು, ಅಲ್ಲಿನ ಶಾಸನಗಳನ್ನು ಅಧ್ಯಯನ ಮಾಡಿರೋರು ಅಥವಾ ಆ ಭಾಗದಲ್ಲಿ ಚೆನ್ನಾಗಿ ಓದ್ಕೊಂಡಿರೋರು ಯಾರೋ ಸುಳ್ಳು ಹೇಳ್ತಿಲ್ವಲ್ಲ ನಿಮ್ಗೆ?
ಹೌದು ಹೌದು
ನಿಮ್ಮ ಸಿಟ್ಟು ಇತಿಹಾಸಕಾರರ ಮೇಲೆ ಕಾದಂಬರಿ ಬಗ್ಗೆನಾ ಅಂತ?
ಅಲ್ಲ, ಕಾದಂಬರಿಕಾರರ ಮೇಲೂ ಗೌರವ ಇದೆ, ಇತಿಹಾಸಕಾರರ ಮೇಲೂ ಗೌರವ ಇದೆ.
ಓಕೆ,
ನನ್ನ ಒಂದು ಮನವಿ ಏನಪ್ಪ ಅಂದ್ರೆ, ನ್ಯಾಯಾಲಯದ ಮುಂದೆ ನನ್ನ ಮನವಿ ಇಷ್ಟೇನೆ, ಈ ಸತ್ಯ ಸಂಗತಿಯನ್ನ ಅದರಲ್ಲಿ ಆರಂಭದಲ್ಲಿ ಹೇಳಬೇಕು ಅಂತ ಅಷ್ಟೇನೆ.
ಓಕೆ,
ಈಗ ಕಾದಂಬರಿ ಹೇಳ್ತೇನೆ, ಆರಂಭದಲ್ಲೇ ಹೇಳ್ದೆ. ಈಗ ಕಾದಂಬರಿಯ ಮೇಲೂ ಗೌರವ ಇದೆ, ಕಾದಂಬರಿಕಾರರ ಮೇಲೂ ಗೌರವ ಇದೆ.
ಫೈನ್.